ಹೋದ್ ತಿಂಗಳ ನಾನು ನಮ್ಮ ಅಕ್ಕಾರ ಮನೆಗೆ ಹೋಗಿದ್ನಲ್ರಿ, ಅಕ್ಕಿ ಸುರುಳಿ ಹೋಳ್ಗೆ ಮಾಡಿದ್ಲು, ನಿಮ್ಗ ನೆನ್ಪಿರ್ಬೋದಂತ ಅನ್ಕೋತೀನಿ. ನೀವೇನ್ರೆ ಆ ವಿಡಿಯೋನ ಮಿಸ್ ಮಾಡ್ಕೊಂಡಿದ್ರಪ್ಪ ಅಂತಂದ್ರ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಲಿಂಕ್ ಐತಿ, ಚೆಕ್ ಮಾಡ್ರಿ. ಇವತ್ತಿನ ರೆಸಿಪಿ ಅಕ್ಕಿನ ಹೇಳಿದ್ದು. ಭಾಳ ಸಿಂಪಲ್ ಈಸಿ ಐತಿ ಮತ್ತು ಭಾಳ ಸಾಮಗ್ರಿನೂ ಬೇಕಾಗೋದಿಲ್ಲ. ಬೆಳ್ಳುಳ್ಳಿ ಉಳ್ಳಾಗಡ್ಡಿ ತಿನ್ನಂಗಿಲ್ಲ ಅಂತ ಅನ್ನೋರ್ಗೆ ಇದು ಒಂದು ಬೆಸ್ಟ್ ರೆಸಿಪಿ ಅಂತಾನೆ ಹೇಳ್ಬೋದು. ಬರೀ ಹಬ್ಬದ ಟೈಮಿಗೆ ಅಷ್ಟೇ ಅಲ್ದ ಮಕ್ಕಳ ಟಿಫಿನ್ ಬಾಕ್ಸಿಗೆ, ಆಫೀಸಿನ ಲಂಚ್ ಬಾಕ್ಸಿಗೆ ಮತ್ತು ಮುಂಜಾನೆ ನಾಷ್ಟ ಮಾಡಕ್ಕೂ ಇದು ಭಾಳ ಚಲೋ ಆಗ್ತೈತ್ರಿ. ನಮಸ್ತೆ ಫ್ರೆಂಡ್ಸ್, ನಾನು Geetha. Welcome back to PaakaShringara. ಇವತ್ತಿನ ರೆಸಿಪಿ ನಮ್ಮ ಉತ್ತರ Karnataka ಸ್ಪೆಷಲ್ ಒಣ ಕೊಬ್ಬರಿ ಅನ್ನ. ಮೊದಲ ಒಂದು ಮಿಕ್ಸಿ ಜಾರ್ ತಗೊಂಡು ಇದ್ರಾಗ ಒಂದ್ ಕಪ್ಪಷ್ಟು ತುರ್ದಿದ್ದ ಕೊಬ್ಬರಿ ಹಾಕಕತ್ತೀನ್ರಿ. ಇದು ಒಣ ಕೊಬ್ಬರಿ ಅಂದ್ರ ಡ್ರೈ ಕೋಕೋನಟ್. ಆಮೇಲೆ ಒಂದ್ ಕಪ್ಪಷ್ಟು ಕೊತ್ತಂಬರಿ ಹಾಕಕತ್ತೀನ್ರಿ. ಸೊಪ್ಪನ್ನ ಸ್ವಚ್ಛಂಗೆ ತೊಳೆದು ನೀರೆಲ್ಲ ಬಸದ್ ಮ್ಯಾಲೆ ನಾನು ಯೂಸ್ ಮಾಡಕತ್ತೀನಿ. ಒಂದು ನಾಲ್ಕೈದು ಹಸಿ ಮೆಣಸಿನ್ಕಾಯಿ ಹಾಕಕತ್ತೀನಿ. ನಿಮ್ಗೆ ಎಷ್ಟು ಖಾರ ಬೇಕಂತೇಳಿ ನೋಡ್ಕೊಂಡು ಹಾಕ್ರಿ. ಒಂದ್ ಇಂಚ್ನಷ್ಟು ಹಸಿ ಶುಂಠಿ, ಇದನ್ನ ಸ್ವಚ್ಛಂಗೆ ತೊಳೆದು ಸಿಪ್ಪಿ ತೆಗೆದು ಕಟ್ ಮಾಡಿ ಹಾಕಕತ್ತೀನಿ. ಮತ್ತ ಒಂದು ಎಂಟತ್ತು ಕರ್ಬೇವು ಹಾಕಿ ಇದನ್ನ ನೀರ್ ಹಾಕ್ಲಾರ್ದನ ಈಗ ಚಲೋತಂಗೆ ರುಬ್ಕೊಂಡ್ ಬರ್ತೀನಿ. ನೋಡ್ರಿ, ಹಿಂಗ ಎಷ್ಟು ಸಾಧ್ಯ ಆಗತ್ತಷ್ಟು ನಾವು ಸಣ್ಣಂಗೆ ರುಬ್ಕೋಬೇಕು, ಇಲ್ಲ ಅಂತಂದ್ರ ರೈಸ್ ಅಷ್ಟು ಚಲೋ ಆಗೋದಿಲ್ಲ. ಮತ್ತ ಸ್ವಲ್ಪ ನೀರ್ ಹಾಕ್ಬಾರ್ದು, ಹಂಗ ರುಬ್ಬೇಕು. ಆಮೇಲೆ ಈ ರೆಸಿಪಿಗೆ ಕೊಬ್ಬರಿ ಮತ್ತು ಕೊತ್ತಂಬರಿ ಎರಡು ಸ್ವಲ್ಪ ಜಾಸ್ತಿನೇ ಬೇಕು, ಕಡಿಮೆ ಹಾಕಕ್ ಹೋಗ್ಬ್ಯಾಡ್ರಿ, ಇಲ್ಲ ಅಂತಂದ್ರೆ ರೈಸ್ ಅಷ್ಟು ಚಲೋ ಆಗೋದಿಲ್ಲ. ಈಗ ಒಂದ್ ಕಡಾಯಿ ಬಿಸಿ ಮಾಡಕ್ಕಿಟ್ಟು ಒಂದ್ ಎರಡರಿಂದ ಮೂರ್ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕಕತ್ತೀನ್ರಿ. ಇದು ಗಾಣದ ಕುಷ್ಬಿ ಎಣ್ಣೆ. ಎಣ್ಣೆ ಚಲೋ ತಂಗೆ ಬಿಸಿ ಆದ್ಮೇಲೆ ಒಂದ್ ಟೇಬಲ್ ಸ್ಪೂನ್ ಅಷ್ಟು ಶೇಂಗಾ ಹಾಕಕತ್ತೀನಿ. ಇದನ್ನ ಮೀಡಿಯಂ ಫ್ಲೇಮ್ನಾಗ ಚಲೋ ತಂಗೆ ಕೆಂಪಾಗೋತನ ಹುರಿತೀನಿ. ನೋಡ್ರಿ, ಶೇಂಗಾನ ಹಿಂಗ ಸರಿಯಾಗಿ ಹುರಿದ್ಮ್ಯಾಲೆ ಈಗ ಇದ್ರಾಗ ಒನ್ ಟೀ ಸ್ಪೂನ್ ಅಷ್ಟು ಕಡ್ಲಿಬೇಳೆ ಹಾಕಕತ್ತೀನಿ. ಇದನ್ನ ಒಂದು ಹದಿನೈದು ಇಪ್ಪತ್ತು ಸೆಕೆಂಡ್ ಸ್ವಲ್ಪ ಲೈಟಾಗಿ ಕೆಂಪಗಾದ್ಮ್ಯಾಲೆ ಇದ್ರಾಗ ಒಂದು ಕಾಲ್ ಟೀ ಸ್ಪೂನ್ ಅಷ್ಟು ಇಂಗು ಮತ್ತ ಸ್ವಲ್ಪ ಕರ್ಬೇವು ಹಾಕಿ ಇವನು ಎಣ್ಣೆಗ ಸ್ವಲ್ಪ ಹೊತ್ತನ ಹುರಿತೀನಿ. ಎಲ್ಲ ಸಾಮಗ್ರಿನ ಸರಿಯಾಗಿ ಫ್ರೈ ಮಾಡಿದ್ಮೇಲೆ ಈಗ ಇದ್ರಾಗ ರುಬ್ಬಿದ ಕೊಬ್ಬರಿ ಮಸಾಲೆ ಇತ್ತಲ್ರಿ, ಅದನ್ನ ಹಾಕಕತ್ತೀನಿ. ಒನ್ ಟೀ ಸ್ಪೂನ್ ಅಷ್ಟು ಅರ್ಶಿನ ಪುಡಿ ಹಾಕಿ ಸಣ್ಣ ಉರಿ ಒಳಗೆ ಇದನ್ನ ಸ್ವಲ್ಪ ಹೊತ್ತನ ಹುರಿತೀನಿ. ಈ ರೆಸಿಪಿಗೆ ಬೆಳ್ಳುಳ್ಳಿ, ಈರುಳ್ಳಿ, ಸಾಸ್ವಿ, ಜೀರಿಗೆ ಮತ್ತು ಯಾವುದೇ ಥರದ್ದು ಹುಳಿ ಹಾಕೋದಿಲ್ಲ. ನಿಮ್ ಬೇಕಂದ್ರ ಹಾಕೋಬೋದು, ನಡಿತೈತಿ. ಒರಿಜಿನಲ್ ಈ ರೆಸಿಪಿನ ಹೆಂಗ್ ಮಾಡ್ತಾರಲ್ರಿ, ನಾನು ಹಂಗ ಮಾಡಾಕತ್ತೀನಿ. ಈ ಮಸಾಲಿ ಹುರಿ ಮುಂದ ತಳಕ ಅಂಟ್ಕೋತಿರ್ತೈತ್ರಿ, ಅದಕ್ ಸ್ವಲ್ಪ ನೋಡ್ಕೊಂಡ್ ಹುರಿರಿ. ತಳಕ್ ಅಂಟಾಕತೈತಪ್ಪ ಅಂದ್ರ ಚಮಚಲಿ ಅದನ್ನ ಸ್ವಲ್ಪ ಕೆದ್ರಕೋಂತ ಹುರಿಬೇಕು. ಸಣ್ಣ ಉರಿ ಒಳಗ ಒಂದ್ ಎರಡ್ ನಿಮಿಷ ಹುರಿದ್ರ ಸಾಕು.
ಈಗ ಇದ್ರಾಗ ವೈಟ್ ರೈಸ್ ಹಾಕಾಕತ್ತೀನ್ರಿ. ರೈಸ್ನ ಸ್ವಲ್ಪ ಉದುರ್ ಮಾಡ್ಕೋರಿ, ಅಂದ್ರ ಇದು ಭಾಳ ಚಲೋ ಆಗ್ತೈತಿ. ಅವಕಾಶ ಇದನ್ನ ಮಿಕ್ಸ್ ಮಾಡ್ಬೇಕು. ನಡಬರ್ಕ ಒಂದ್ ಸ್ವಲ್ಪ ಉಪ್ಪು ಹಾಕಿ ಮತ್ತ ನಿಧಾನ ಮಿಕ್ಸ್ ಮಾಡಕತ್ತೀನ್ರಿ. ನೀವು ವೈಟ್ ರೈಸ್ ಮಾಡೋ ಮುಂದ ಉಪ್ಪು ಹಾಕಿದ್ರಪ್ಪ ಅಂತಂದ್ರೆ ಈಗ ನೋಡ್ಕೊಂಡ್ ಹಾಕ್ರಿ. ಎಲ್ಲ ಸರಿಯಾಗಿ ಮಿಕ್ಸ್ ಮಾಡಿದ್ಮ್ಯಾಲೆ ಒಂದ್ಸಲ ರುಚಿ ನೋಡಕತ್ತೀನ್ರಿ. ಅಗದಿ ಎಲ್ಲ ಪರ್ಫೆಕ್ಟ್ ಆಗೈತ್ ನೋಡ್ರಿ. ಖಾರ ಉಪ್ಪು ಎಲ್ಲ ನೀವು ನಿಮ್ ಟೇಸ್ಟಿಗೆ ತಕ್ಕಂಗ ಹೆಚ್ಚು ಕಡಿಮೆ ಹಾಕೋಬೋದು. ಈಗ ಗ್ಯಾಸ್ ಆಫ್ ಮಾಡಿ ಪಟಾಫಟ್ ಅಂತ ಹೇಳಿದನ್ನ ಸರ್ವ್ ಮಾಡಕತ್ತೀನ್ರಿ. ಬರೇ ಬಿಸಿ ಇದ್ದಾಗ ಅಷ್ಟ ಅಲ್ದ ತಣ್ಣಗಾದ್ಮೇಲೆ ತಿನ್ನಾಕಿದು ಬಾಳ್ ಚಲೋ ಇರ್ತೈತಿ. ಇದ್ರ ಮೇಲೆ ಸ್ವಲ್ಪ ತುರ್ದಿದ್ದು ಒಣ ಕೊಬ್ಬರಿ ಮತ್ತ ಸಣ್ಣ ಕಟ್ ಮಾಡಿದ್ದು ಕೊತ್ತಂಬರಿ ಸೊಪ್ಪು ಹಾಕಿ ಸರ್ವ್ ಮಾಡಿದ್ರ ಆತ್ ನೋಡ್ರಿ. ಮಸ್ತ್ ಬಿಸಿ ಬಿಸಿ dry coconut rice ready. So friends, ಇವತ್ತಿನ ರೆಸಿಪಿ ನಿಮ್ಗೆ ಏನ್ರೇ ಚಲೋ ಅನ್ಸಿತ್ತಪ್ಪ ಅಂತಂದ್ರ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ, ಹಂಗ ಕಮೆಂಟ್ ಮಾಡೋದನ್ನ ಮಾತ್ರ ನೆನಪು ಹಾರಕ ಹೋಗ್ಬೇಡ್ರಿ. Thank you.